ಭಾರತದ ಭೂಮಿ ಸ್ವರ್ಗದ ಭೂಮಿಯಾಗಿದ್ದು ಇದನ್ನು ನಾವು ನರಕವನ್ನಾಗಿಸಿ ಬದುಕುತ್ತಿದ್ದೇವೆ ಎಂದು ಕೃಷಿ ವಿಶ್ವವಿದ್ಯಾಲಯದ ವಿಶೇಷಾಧಿಕಾರಿ ಪ್ರೊಫೆಸರ್ ಕೆಎಂ ಹರಿಣಿಕುಮಾರ್ ವಿಷಾದಿಸಿದರು. ಮಂಡ್ಯ ತಾಲೂಕಿನ ಗೋಪಾಲಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಎಚ್ ಕೋಡಿಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಸ್ಥಾಪಿಸಿರುವ ಗ್ರಂಥಾಲಯ ಹಾಗೂ ಮಾಹಿತಿ ಅರಿವು ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿದೇಶದಲ್ಲಿರುವ ಭೂಮಿ ನರಕವಾಗಿದ್ದು ಅದನ್ನು ಅಲ್ಲಿನ ಜನತೆ ಸ್ವರ್ಗದ ಭೂಮಿಯನ್ನಾಗಿಸಿದ್ದಾರೆ. ಆದರೆ ನಮ್ಮಲ್ಲಿ ಇಂತಹ ಧೋರಣ ಕಡಿಮೆಯಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಭಾರತದ ವಿಜ್ಞಾನಿಗಳು, ತಂತ್ರಜ್ಞರಿಗೆ ವಿದೇಶಗಳಲ್ಲಿ ಹೆಚ್ಚಿನ ಮನ್ನಣೆ ಇದೆ. ಆದರೆ ಇಲ್ಲಿನ ರಾಜಕಾರಣಿಗಳು, ವ್ಯವಸ್ಥೆ ಅಂತಹ ಜ್ಞಾನಿಗಳನ್ನು ಉಪಯೋಗಿಸಿಕೊಂಡು ಸದ್ಬಳಕೆ ಮಾಡಿಕೊಳ್ಳುವಲ್ಲಿ ಹಿಂದೆ ಬಿದ್ದಿದ್ದಾರೆ. ಆದ್ದರಿಂದಲೇ ನಾವು ಇನ್ನೂ ಮುಂದುವರಿಯುತ್ತಿರುವ ರಾಷ್ಟ್ರವಾಗಿ ಭಾರತವನ್ನು ನೋಡುತ್ತಿದ್ದೇವೆ ಎಂದರು.
ಪೇರೆಂಟ್ಸ್ ಇಷ್ಟೇ, ನಾವು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಆಗ್ತದೆ. ಈಗ ಉದಾಹರಣೆಗೆ ನಾನು ಓದಿದ್ದು ಇದೇ ಹಳ್ಳಿನಲ್ಲಿ, ನಾಲ್ಕನೇ ಕ್ಲಾಸ್ವರೆಗೂ ಇದೇ ಪ್ರೈಮರಿ ಸ್ಕೂಲ್ನಲ್ಲಿ ಓದಿದ್ದು. ಆಮೇಲೆ ಐದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಮಲ್ಲಿಗೆರೆನಲ್ಲಿ. ಸೊ ಯಾಕೆ ಹೇಳ್ತೀನಿ ಅಂದರೆ, ನಾವು ಮಕ್ಕಳಿಗೆ ವಿದ್ಯೆ ಕೊಡಬೇಕು ಸರಿಯಾಗಿ, ಅವಳಿಗೆ ಒಳ್ಳೆ ರೀತಿ ನೀತಿ ತೋರಿಸ್ಬೇಕು. ಅದು ಮೊದಲನೇ ಆದ್ಯತೆ. ಒಳ್ಳೆ ರೀತಿ ನೀತಿ ತೋರಿಸಿದ್ರೆ ಅವಾಗ ಮಕ್ಕಳಲ್ಲೇ ಒಂದು ಇನ್ಸ್ಪಿರೇಷನ್ ಬರುತ್ತೆ. ಮತ್ತು ಏನಂದರೆ ಜ್ಞಾನ ಅನ್ನೋದು ಭಾಳ ಸಂಪತ್ತು. ಇವತ್ತೇನಾಗಿದೆ, ನಾವು ಜ್ಞಾನಕ್ಕೆ ಹೆಚ್ಚು ಒತ್ತು ಕೊಡಲ್ಲ ನಮ್ಮಲ್ಲಿ. ನಾವು ಹಬ್ಬ ಹರಿದಿನ ಊಟ ತಿಂಡಿಗೆ ಹೆಚ್ಚು ಒತ್ತು ಕೊಟ್ಬಿಟ್ವಿ ನಾವು. ಆದರೆ ಜ್ಞಾನಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಓದಬೇಕು. ತಂದೆ ತಾಯಿ ಓದುತ್ತಾ ಇದ್ರೆ ಮಕ್ಕಳು ಓದ್ತಾರೆ. ನೀವು ಒಂದನೇ ಕ್ಲಾ ಐದನೇ ಕ್ಲಾಸ್ ಓದಿ ಯಾವ್ದಾದ್ರು ಕನ್ನಡ ಪುಸ್ತಕ ತಗೊಂಡು ಓದಿ, ಮಕ್ಕಳು ಪುಸ್ತಕ ಓದೋ ಶುರು ಮಾಡ್ತಾರೆ. ಸೊ ಪ್ರತಿನಿತ್ಯ ಮನೆಯಲ್ಲಿ ತಂದೆ ತಾಯಿಗಳು ಮಕ್ಕಳ ಜೊತೆ ಒಂದು ಗಂಟೆ ಅರ್ಧ ಗಂಟೆ ಸಾಯಂಕಾಲ ಆದರೂ ಒಂದು ಗಂಟೆ ಓದ್ತಾ ಇದ್ದರೆ, ಟಿ ವಿ ಆಫ್ ಮಾಡಿ ಮೊಬೈಲ್ ಆಫ್ ಮಾಡಿ ಅವ್ರಿಗೂ ಜ್ಞಾನ ಆಗ್ತದೆ. ಮತ್ತು ಈಗ ಲೈಬ್ರರಿ ಮಾಡಿ, ಆ್ಯಕ್ಚುಲಿ ನಾನು ಸುಮಾರು ಹದಿನೈದು ಸಾವಿರ ರೂಪಾಯಿ ಬುಕ್ಕು ತಂದೆ ಈ ಲೈಬ್ರರಿ ಕೊಡೋಣ ಅಂತ, ಬಟ್ ಮೇಂಟೈನ್ ಮಾಡೋರು ಯಾರು ಅಂತೇಳಿ ಕೊನೆಗೆ ನಮ್ಮ ಮಹಾವಿದ್ಯಾಲಯದಲ್ಲಿ ಇದೆ, ಅಲ್ಲಿ ಯಾರು ಬೇಕಾದ್ರೂ ಹೋಗಿ ತಗೋಬೋದು ಬುಕ್ಗಳು.
ಅಲ್ಲೇ ಹಾಕ್ಬಿಡಮ್ಮ, ಎಲ್ಲ ಓದ್ಕೊಂಡು ಹಾಕ್ಬಿಡು.
ಸೊ ಇನ್ನೂ ಸ್ವಲ್ಪ ಬುಕ್ ಇದೆ, ಇನ್ನೂ ಕಾಸ್ಟ್ಲಿ ಬುಕ್ಸ್ ಇದೆ ನನ್ನ ಹತ್ರ ಇರೋದು. ಒಂದೊಂದು ಬುಕ್ಕು I ಹತ್ತು ಹತ್ತು ಸಾವಿರ ಹದಿನೈದು ಸಾವಿರ ಬುಕ್ ಇದೆ. ಓದಬೇಕು, ಮಕ್ಳಿಗೆ ಜ್ಞಾನ ಇರಬೇಕು. ಮಕ್ಳಿಗೆ ಯಾವಾಗ ಜ್ಞಾನ ತಂದೆ ತಾಯಿಗಳಿಗಿರ್ಬೇಕು, ಅವಳಿಗೆ ಒಳ್ಳೆ ನಡೆ ಹೇಗೆ ಮಾಡಬೇಕು, ಜ್ಞಾನ ಬಯಸ್ಬೇಕು. ತದನಂತರ ಮಕ್ಳಿಗೂ ಜ್ಞಾನ ಕೊಟ್ಟರೆ ನಾವು ಏನು ಬೇಕಾದ್ರೂ ಸಾಧಿಸ್ಬೋದು. ಇವತ್ತು ನಾನು ಇಲ್ಲಿ ಓದಿ ಇಸ್ರೇಲ್ನಲ್ಲಿ ಹೋಗಿ ಮುಂದೆ ಎರಡು ಸಾವಿರದ ಐವತ್ತಕ್ಕೆ ಆಹಾರ ಭದ್ರತೆ ಬಗ್ಗೆ ಎಲ್ಲ ಟಾಕ್ ಕೊಟ್ಟಾಗ, ಇಸ್ರೇಲಿಗಳಂದ್ರೆ ನಿಮ್ಗೆ ಗೊತ್ತಿರಬೇಕು, ಯಹೂದಿಗಳು ಇವತ್ತೆಲ್ಲ ವಾರ್ ಮಾಡ್ತಾರೆ ನೋಡಿ, number one in the world. ಅವರು ಇಡೀ ಪ್ರಪಂಚದ ಅತಿ ಬುದ್ಧಿವಂತ ಜನಾಂಗ ಅಂದರೆ ಇರೋಂಥವ್ರು ಇಸ್ರೇಲ್ ಇಸ್ರೇಲಿಸ್ ಯಹೂದಿ ಜನಾಂಗ ಅವರು. ಆ್ಯಕ್ಚುಲಿ ಯಹೂದಿ ಅಂದರೆ ಒಂದು ಕಾಲದಲ್ಲಿ ಹಿಂದೂಗಳಿಂದನೇ ಕನ್ವರ್ಟ್ ಆದಂಥವ್ರು. ಅವರು ನಾನು ಕೊಟ್ಟಂಥ ಒಂದು ಆಹಾರ ಭದ್ರತೆ ಎರಡು ಸಾವಿರದ ಐವತ್ತಕ್ಕೆ ಇಡೀ ಪ್ರಪಂಚದಲ್ಲಿ ಹೇಗೆ ಮಾಡಬೇಕು ಅಂದಾಗ ಭಾಳ ಖುಷಿಪಟ್ಟರು ಅವರು. ನಮ್ಮ ಅದೇ ರೀತಿ ನಾನು ಸ್ವೀಡನ್ನಲ್ಲೂ ವಿಸಿಟಿಂಗ್ ಪ್ರೊಫೆಸರಾಗಿ ಹೋಗಿದ್ದೆ, ಅಥವಾ ಜಪಾನ್, ಕೊರಿಯಾ ಎಲ್ಲ ಕಡೆ ಹೋಗಿದ್ದೀನಿ. ಅಲ್ಲೆಲ್ಲ ಹೇಳೋದಿಷ್ಟೇ, ಇಂಡಿಯಾದಲ್ಲಿ ಇರೋ ಜನ ಬುದ್ಧಿವಂತರು ಮತ್ತು ಅಲ್ಲಿರುವಂಥ ಸಂಪತ್ತು ಚೆನ್ನಾಗಿದೆ, ಆದರೆ ಅಲ್ಲಿ ಜನ, ರಾಜಕಾರಣಿಗಳು, ಎಲ್ಲರೂ ಸರಿಯಾಗಿ ಅದನ್ನು ಉಪಯೋಗಿಸ್ಕೊಂಡು ಬದುಕ್ತಾ ಇಲ್ಲ. ಅದಕ್ಕೆ ನಾವು ಹೇಳ್ತೀವಿ, ಇದು ಸ್ವರ್ಗ ಭೂಮಿ, ಭಾರತ ಅನ್ನೋದು ಸ್ವರ್ಗದ ಭೂಮಿ. ಈ ಸ್ವರ್ಗದ ಭೂಮಿನ ನರಕ ಭೂಮಿ ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ಚೈನಾ ಇರ್ಬೋದು, ಅಮೇರಿಕ ಇರ್ಬೋದು, ಆಸ್ಟ್ರೇಲಿಯಾ, ಕೆನಡಾ ಎಲ್ಲ ಕಡೆ ನೋಡಿದ್ದೀನಿ. ಎಲ್ಲ ಭೂಮಿಗಳು ಯುರೋಪು ಸಹ ನರಕದ ಭೂಮಿಗಳು. ಆದರೆ ಅಲ್ಲಿ ಜನ ಆ ನರಕದ ಭೂಮಿನ ಸ್ವರ್ಗ ಮಾಡ್ಕೊಂಡು ಬದುಕ್ತಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲ ಮಕ್ಳಿಗೆ ಹೆಚ್ಚು ಓದಿನ ಕಡೆ ಅದ್ಯ ಹೆಚ್ಚು ಒತ್ತು ಕೊಡೋಣ. ಮಕ್ಕಳು ಓದಷ್ಟು ಮುಂದೆ ಈ ಊರಿನ ಹೆಸರು ಉಳಿಸ್ತಾರೆ. ಈಗ ನನ್ನ ಆ್ಯಕ್ಚುಲಿ ಜರ್ಮನಿಗೆ ಹೋದಾಗ ಅರುಣಿಕುಮಾರ್, ಅಲ್ಲಿ ಕೆ ಎಂ ಕೋಡಿಹಳ್ಳಿ ಮಂಚೇಗೌಡ ಅರುಣಿಕುಮಾರ್ ಅಂತ ಇರೋದು ನನ್ನ ಹೆಸರು. ಪಾಸ್ಪೋರ್ಟಲ್ಲಿ ಮೊದಲನೇ ಹೆಸರು ಬರೋದು ಕೋಡಿಹಳ್ಳಿ. ಅಲ್ಲಿ ನಾನು ಕರೀತಾ ಇದ್ದು ಜರ್ಮನಿನಲ್ಲಿ ಕೋಡಿಹಳ್ಳಿ ಅಂತ ಕರೆಯೋರು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಚ್ಎಸ್ ಸವಿತಾ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಇದುವರೆವಿಗೂ ಗ್ರಂಥಾಲಯ ಇರದೆ ನಾವು ಮತ್ತು ನಮ್ಮ ಮಕ್ಕಳು ಗೋಪಾಲಪುರಕ್ಕೆ ಹೋಗಬೇಕಿತ್ತು. ಇದನ್ನು ಮನಗಂಡು ನಾವೇ ಇಲ್ಲಿ ಗ್ರಂಥಾಲಯ ತೆರೆದಿದ್ದೇವೆ. ಪ್ರತಿಯೊಬ್ಬರೂ ಇದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳು ಆಟ ಪಾಠದ ಜೊತೆಗೆ ಗ್ರಂಥಾಲಯದಲ್ಲಿರುವ ಪುಸ್ತಕಗಳನ್ನು ಓದುವ ಮೂಲಕ ಜ್ಞಾನಾರ್ಜನೆ ಮಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಇವತ್ತು ನಮ್ಮೂರು ಎಚ್ ಕೋಡಿಹಳ್ಳಿನಲ್ಲಿ ಗ್ರಾಮ ಪಂಚಾಯತಿ ಕಡೆಯಿಂದ ಮತ್ತು ನಮ್ಮ ಸಿ you madam ಕಡೆಯಿಂದ ಲೈಬ್ರರಿಯಾಗಿ ಓಪನ್ ಮಾಡಿದ್ದೀವಿ ಊರಿನಲ್ಲಿ. ಇಷ್ಟು ವರ್ಷ ನಮ್ಮೂರಲ್ಲಿ ಇರಲಿಲ್ಲ. ನಾವು ಗೋಪಾಲ್ಪುರಕ್ಕೆ ನಡ್ಕೊಂಡೋಗಿ ಬುಕ್ಸ್ ತೊಗೊಂಬರಕ್ಕೆ ಆಗ್ತಿರ್ಲಿಲ್ಲ, ನಮ್ಮ ಮಕ್ಳುಗಳಿಗೆ ನಮಗೆಲ್ಲ ತೊಂದರೆ ಆಗ್ತಿತ್ತು. ಈಗ ನಾವು ಖುಷಿಯಾಗಿ ನಮ್ಮೂರಿನಲ್ಲೇ ಒಂದು ಲೈಬ್ರರಿ ಆಗಿದೆ ಅನ್ನೋ ಖುಷಿಯಿಂದ ಇಲ್ಲಿ ಸೇರ್ತಿರಕ್ಕಂಥ ಎಲ್ಲ ನಮ್ಮೂರಿನ ಜನತೆಗೆ ಹೇಳೋದಿಷ್ಟೇ, ಲೈಬ್ರರಿನ ಇನ್ನೂ ಮುಂದುವರಿಸ್ಕೊಂಡು ಒಳ್ಳೆ ಬುಕ್ಸ್ಗಳು, ಒಳ್ಳೊಳ್ಳೆ ಜನಗಳಿಗೆ ಕೊಡುವಂಥ ಬುಕ್ಸ್ಗಳನ್ನ ತಂದು ನಮ್ಮ ಲೈಬ್ರರಿ ಇಟ್ಟು ಅದನ್ನು ಕಾಪಾಡ್ಕೋಬೇಕು ಅಂತ ಇಷ್ಟಪಡ್ತೀನಿ. ಹಾಗೆ ಮಕ್ಕಳು ಮಕ್ಕಳುಗಳು ಇದ್ರ ಉಪಯೋಗನ ಪಡ್ಕೋಬೇಕು. ಶನಿವಾರ ಭಾನುವಾರ ಆಗಿರೋದ್ರಿಂದ ಮಕ್ಕಳು ಅಲ್ಲಿ ಇಲ್ಲಿ ಆಟ ಆಡೋ ಬದಲು ಆಟನೂ ಆಡಬೇಕು ಮತ್ತು ಪಾಠನೂ ಕೇಳಬೇಕು. ಅದ್ರ ಜೊತೆ ಲೈಬ್ರರಿನಲ್ಲಿ ಬಂದು ಒಳ್ಳೊಳ್ಳೆ ಬುಕ್ಸ್ ಇರುತ್ತೆ, ದಯವಿಟ್ಟು ಅದ್ರ ಉಪಯೋಗನ ಪಡ್ಕೊಳ್ಳಿ ಅಂತ ನಾನು ನಮ್ಮೂರು ಜನರಲ್ಲೆಲ್ಲರನ್ನೂ ಕೇಳ್ಕೊತೀನಿ. ಅದೇ ರೀತಿ ದೊಡ್ಡವರು ಚಿಕ್ಕವರು ಮಕ್ಕಳು ಅನ್ನೋ ಭೇದ ಭಾವ ಇಲ್ಲ, ಎಲ್ಲರೂ ಬಂದು ಸರ್ವರು ಬಂದು ಇದ್ರ ಉಪಯೋಗನ ಪಡ್ಕೊಳ್ಳಿ ಅಂತ ಖುಷಿಯಾಗಿ ನಾನು ಅಧ್ಯಕ್ಷೆಯಾಗಿ ನಾನು ಹಿಡಿತಾ ಇದ್ದೀವಿ. ನಾವೊಂದು ಎರಡು ತಿಂಗಳು ನಮ್ಮ ಅಧ್ಯಕ್ಷನ ಮುಗಿಯುತ್ತೆ. ಆದ್ರಿಂದ ಅಲ್ಲಲ್ಲ, ನಾವು ಪಂಚಾಯತಿಲಿದ್ದು ನಾವು ಅಧ್ಯಕ್ಷತನ ಮುಗಿಯೋಕ್ ಮುಂಚೆ ನಾವು ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ವಿ, ಅದನ್ನ ಸಾಧಿಸಿದೀವಿ.
ಇದೇ ವೇಳೆ ಶಿಕ್ಷಕ ನಾಗರಾಜು ಅವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರಾಜು, ಕವಿತಾ, ಮುಖ್ಯ ಶಿಕ್ಷಕಿ ಅಗಸ್ಟಿನ್ ಮೇರಿ, ಗ್ರಾಮಸ್ಥರಾದ ಸರೋಜಮ್ಮ, ನಾಗಣ್ಣ, ಮಲ್ಲಿಕಾರ್ಜುನ, ಸೋಮಶೇಖರ, ಆನಂದ, ಚಂದ್ರಶೇಖರ್, ರಮೇಶ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಜವರೇಗೌಡ ಇತರರು ಸಮಾರಂಭದಲ್ಲಿ ಭಾಗವಹಿಸಿದ್ದರು.